Shidlaghatta ನಗರದ ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಉಚಿತ ವಸತಿಯುತ ಶಾಲೆಯಲ್ಲಿ ಹಸಿರೇ ಉಸಿರು ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿರವರು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಉಚಿತ ವಸತಿಯುತ ಶಾಲೆಗೆ ದವಸ ಧಾನ್ಯಗಳು ಮತ್ತು ಶಿಕ್ಷಕರಿಗೆ ವಸ್ತ್ರಗಳು ಹಾಗೂ ಮಕ್ಕಳಿಗೆ ಸಿಹಿ ನೀಡಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸಿದರು.
ಹಸಿರೇ ಉಸಿರು ಒಂದು ಸಂಘಟನೆಯಿಂದ ಅವ್ರಿಗೆ ಬಟ್ಟೆ, ಆಮೇಲೆ ಧಾನ್ಯ, ದವಸ, ಆಮೇಲೆ ಸಿಹಿ ಹಂಚ್ಬೇಕಂತೇಳಿ ಇವತ್ತು ಬೆಂಗಳೂರಿಂದ, ಬೆಟ್ಟಹಲಸೂರಿಂದ ಬಂದು ಈ ಒಂದು ಬುದ್ಧಿಮಾಂದ್ಯ ಮಕ್ಕಳು ಶಾಲೆಗೆ ಬಂದು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಾಲೂಕಿನಲ್ಲಿ ಇಂಥ ಒಂದು ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಳ್ಬೇಕು ಸಮಾಜ ಸೇವಕರು. ಎಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಕರ್ಯಗಳಿಲ್ಲ, ನೋಡ್ತಾ ಇದ್ದೀವಿ. ಅಂಥದ್ದನ್ನೆಲ್ಲ ಬಿಟ್ಟು ಇವತ್ತು ರೈತರಿಗೆ ಕೃಷಿ ಚಟುವಟಿಕೆಗೆ ದಾರಿಗಳಿಲ್ಲ, ಹಳ್ಳಗಳು ಬಿದ್ದಿವೆ. ಅಂಥ ಕೆಲಸ ಬಿಟ್ಟು ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಕೆಲವು ಇಲಾಖೆಗಳಿಂದ, ಕೆಲವು ಸರ್ಕಾರಿ ಅಧಿಕಾರಿಗಳಿಂದ ಸಮಸ್ಯೆ ಆಗ್ತಾ ಇದೆ. ಅಂಥದ್ರ ಬಗ್ಗೆ ಸಮಾಜ ಸೇವಕರು ಮಾತಾಡಬೇಕು. ಅಂಥದ್ರ ಬಗ್ಗೆ ಅನ್ಯಾಯ ಆಗಿರುವಂಥ ಯಾವುದೇ ಒಬ್ಬ ಸಾರ್ವಜನಿಕವಾಗಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಸಮಾಜ ಸೇವಕರು. ಇವತ್ತು ತಾಲೂಕಿನಲ್ಲಿ ಎಂಥ ಬೆಳವಣಿಗೆ ಆಗ್ತಾ ಇದೆ ಅಂತ ತಾವೆಲ್ಲ ನೋಡ್ಬೋದು. ಬರೀ ಬ್ಯಾನರ್ಗೆ ದೊಡ್ಡ ದೊಡ್ಡ ಜಗಳ ಕಟ್ಕೊಂಡು ಇವತ್ತು ತಾಲೂಕಿನ ಬೆಳವಣಿಗೆ ಹಿಂದಕ್ಕೆ ಹೋಗ್ತಾ ಇದೆ. ಇಂಥ ಕೆಲಸಗಳೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ಏನಿವತ್ತು ರೈತರ, ಸಾರ್ವಜನಿಕರ ಸಮಸ್ಯೆಗಳು, ಕಾರ್ಮಿಕರ ಸಮಸ್ಯೆಗಳು, ಇದ್ರ ಬಗ್ಗೆ ಅಥವಾ ಆರೋಗ್ಯ ಇಲಾಖೆ, ಆರೋಗ್ಯ ಸಮಸ್ಯೆ ಇರ್ಬೋದು, ಪಾಪ ಬಡವ್ರಿಗೆ ಯಾವುದೋ ಒಂದು ಕಿಡ್ನಿನೋ ಹಾರ್ಟು ಇನ್ನೊಂದು ಸಮಸ್ಯೆ ಬಂದಾಗ ಅವ್ರಿಗೆ ಕರ್ಕೊಂಡೋಗಿ ಉಚಿತವಾಗಿ ಆರೋಗ್ಯ ಕೊಡಿಸ್ಬೇಕು, ಚಿಕಿತ್ಸೆ ಕೊಡಿಸ್ಬೇಕು. ಅಂಥದ್ದನ್ನು ಬಿಟ್ಟು ಇವತ್ತು ಯಾವುದೋ ಕೆಲಸಕ್ಕೆ ಬಾರ್ದ ಬ್ಯಾನರ್ದು ವಿಚಾರ. ಏನು ಬ್ಯಾನರ್ ಕಟ್ಕೊಂಡ್ರೆ ಕಟ್ಟಲಿ, ಒಂದು ಐದೋ ಹತ್ತೋ ಕಟ್ಕೊಬೇಕು, ಪ್ರಚಾರ ಬೇಕಾಗುತ್ತೆ. ಆದರೆ ಮೊನ್ನೆ CM ಬಂದಾಗ CM ಪ್ರೋಗ್ರಾಮ್ಗೆ ಆ ಬ್ಯಾನರ್ಗಳು ಅದೆಲ್ಲೆತ್ಕೊಂಡು ಹಾಕ್ತಾವ್ರೋ ನಗರಸಭೆಯವ್ರಿಗೆ ಗೊತ್ತಿಲ್ಲ. ಅದನ್ನೆಲ್ಲ ಏನು ಹರಾಜಕ್ಕೆ ಹಾಕ್ತಾರೋ ಏನೋ ಗೊತ್ತಿಲ್ಲ, ಏನು ಟನ್ಗಟ್ಟಲೆ ಇದೆ. ಅದೆಲ್ಲ ಅವಶ್ಯಕತೆನ ಅದನ್ನು ಯಾರಾದರೂ ಬಡವ್ರ ಮಕ್ಕಳಿಗೋ, ಇಂಥ ಅಂಧ ಮಕ್ಕಳಿಗೋ, ಬುದ್ಧಿಮಾಂದ್ಯ ಮಕ್ಕಳಿಗೋ ಕೊಡಲಿ. ಏನು ಸುಮ್ಮನೆ ಆ ಪ್ರಚಾರ ಮಾಡಿ ಏನು ಬರಬೇಕು ಜನಕ್ಕೆ ಅಂತೇಳಿ ನನ್ನ ಒಂದು ಈ ಸಂಕ್ರಾಂತಿ ಹಬ್ಬದ ಈ ಒಂದು ಶುಭಾಶಯಗಳನ್ನು ಹೇಳ್ತಾ.
ತಿಳಿಸಿದ್ರೆ ಅದ್ಯಾರಿಗೂ ಏನು ಹಿತ ಕೊಡ್ತಿಲ್ಲ ಅಂತ ನನ್ನ ಭಾವನೆ. ನಮ್ಮದು ಟ್ರಸ್ಟು ಆರಂಭ ಆಗಿ ಸುಮಾರು 40 ವರ್ಷ ಆಗಿದೆ. ಇವತ್ತಿನ ಸೇವೆ ಮಾಡಿಕೊಂಡೇ ಬಂದಿದ್ದೀವಿ. ನಾನು ಈ ಊರಿಗೆ ದಾರಿ ತಪ್ಪಿ ಬಂದವನು, 3 ವರ್ಷ ಮುಂಚೆ ದಾರಿ ತಪ್ಪಿ ಬಂದವನು. ಆ ಬಂದಾಗ ಎಲ್ಲ ಊರಿಗೂ ನನ್ನ ತೂಕ ಮಾಡಿ ನೋಡಿದಾಗ shidlaghatta ತುಂಬ ಮಹತ್ವ ತೂಕ ಅನಿಸ್ತು. ಹಂಗಾಗಿ ಈ ಭಾಗದಲ್ಲಿ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಬರ್ತಾ ಇದ್ದೀನಿ. ನನಗೆ ಬೆನ್ನೆಲುಬಾಗಿ ಪ್ರತಿಯೊಬ್ಬರು ನಿಂತ್ಕೊಂತಾರೆ. ಒಂದೊಂದ್ಸರಿ ಬಂದಾಗೆಲ್ಲ ಹೊಸಬ್ರು ಕರೆಕ್ಟ್ ಆಗ್ತದೆ, ತುಂಬ ಚೆನ್ನಾಗಿದೆ. ಆ ಸೇವೆ ಮಾಡೋಕ್ಕೆ ತುಂಬ ಅನುಕೂಲವಾಗಿದೆ. ಕೆಲವೊಂದೊಂದು ವಿಶೇಷವಾಗಿ ನಾನೇ ಆಯ್ಕೆ ಮಾಡ್ಕೊತೀನಿ, ಒಪ್ಪಿಕೊಂಬೇಡ ಯಾರನ್ನು. ಯಾರಿಗೆ ಏನು ತಲುಪಿಸ್ಬೇಕು ಅನ್ನೋದನ್ನ ರಾತ್ರಿ ಒಂದು 4-5 ಅವರು ಸರ್ಚ್ ಮಾಡ್ತೀನಿ. ಯಾರಿಗೆ ಏನು ಕೊಡಬೇಕು, ಸೀರೆನ ಯಾಕೆ ಕೊಡಬೇಕು ಅಂದರೆ, ನನ್ನ ತಾಯಿ 2 ಸೀರೆ ಜೈಂಟ್ ಮಾಡಿ ಉಟ್ಕೊತಾ ಇದ್ದೆ. ನನ್ನಮ್ಮ, ನನ್ನ ಎತ್ತ ತಾಯಿ 2 ಸೀರೆ ಜೈಂಟ್ ಮಾಡಿ ಉಟ್ಕೊತಾ ಇದ್ರು. ನಿಮಗೆಲ್ಲ ಗೊತ್ತಿಲ್ಲ ಹೆಣ್ಮಕ್ಳು, ಆದರೆ ಇಲ್ಲಿ ಸೌದೋಗಿರೋದು, ಆ ಜೈಂಟ್ ಮಾಡಿ ಉಟ್ಕೊತಾ ಇದ್ರು. ನಾನು ಹಾಕೊಂಡು ನಿಖರ ಹಿಂದ್ಗಡೆ ಇರ್ತಾನೆ ಇತ್ತು. ಆ ನೋವು ನನ್ನಲ್ಲಿತ್ತು. ಇದೆಲ್ಲ ಕನಸನ್ನ ಅವತ್ತು ಇವತ್ತು ಯಾರಿಗೆ ಏನು ಮಾಡಬೇಕು, ಯಾರಿಗೆ ಯಾವ ಥರದ್ದು ನಾವು ತಲುಪಿಸ್ಬೇಕು ಅನ್ನೋದನ್ನ ತುಂಬ ಸಪೋರ್ಟ್ ಮಾಡ್ತಾ ನಿಂತ್ಕೊಂಡಿದ್ದ ಕಾಲದಲ್ಲಿ ಅವತ್ತು ನಮ್ಗೆ ಯಾರು ಇರಲಿಲ್ಲ. ಸೀರೆ ಕೊಡೋದು, ಒಂದು ಬಟ್ಟೆ ಕೊಡೋದು, ಬಿಸ್ಕೆಟು ಇವೆಲ್ಲ ನೋಡಿಲ್ಲ. ಅಷ್ಟು ಬಡತನದಲ್ಲಿ ನಾವು ಬೆಳೆದಾಗ ಏನೋ ಈ ಸೊಸೈಟಿ ಮಾಡಬೇಕು ಅಂತ ಹೊರಟಾಗ ತುಂಬ ಅನಿಸ್ತು, ಮಾಡೋಕ್ಕಾಗಲ್ಲ, ಮುಗೀತು, ಏನು ಮಾಡೋಕ್ಕಲ್ಲ ಅಂತ. ನಾವು ಮುಂದೆ ಹಿಂದೆ ಯೋಚನೆ ಮಾಡೋ ಟೈಮಲ್ಲಿ ಸರ್ ನಿಂತ್ಕೊಳ್ಳಿ, ನಮ್ಮ ಸರ್ ಹತ್ರ ಬಂದಿದ್ದಾರೆ, ಬೈಕಲ್ಲಿ ಹೋಗ್ತಾ ಇದ್ರು. ಚಂದ್ರು ಸರ್ ಹಿಂಗೆ ಮಾಡ್ತಾ ಇದ್ದೀವಿ, ಸ್ವಲ್ಪ ಸಹಕಾರ ಬೇಕು, ನಿಮ್ಮ ಜೊತೆ ನಾವು ಸೇವೆ ಮಾಡ್ಬೇಕು ಅಂತ ಹೊರಟಾಗ ಪ್ರತಿದಿನ 5 ಗಂಟೆಗೆ ಎದ್ದಾಳ್ತಿತ್ತು. 5 ಗಂಟೆ ಪ್ರತಿದಿನ 5 ಗಂಟೆಗೆ ಎದ್ದಾಳ್ತಿದ್ರು. ಮಧ್ಯಾಹ್ನ ಗಂಟೆ ಗಿಡ ಉಣ್ತಾ ಇತ್ತು. ನಮ್ಗೆ ಅವತ್ತು ಯಾರಾದ್ರೂ ನಿಮ್ಮಂಥವ್ರು ಒಂದು ಕಾಪಿ ಕೊಡ್ಸಿದ್ರೆ ಇನ್ನೂ 1 ಲಕ್ಷ ಗಿಡ ಎಕ್ಸ್ಟ್ರಾ ಉಣ್ತಿತ್ತು. 1 ಗಂಟೆ ತಲೆ ತಿರುಗ್ತಾ ಇತ್ತು. ನಮ್ಗೆ ಯಾರು ಸಪೋರ್ಟ್ ಮಾಡಲಿಲ್ಲ. ಇವತ್ತು ನಾವು ಉಣಿರೋ ಗಿಡ 4 ಲಕ್ಷ ಆಗಿದ್ದಾವೆ. ಅದು ಇಷ್ಟುದ್ದ ಆಗಿದೆ, ಇಷ್ಟುದ್ದ ಇದೆ. ಅಂದ್ರೆ ಗಿಡ ಸ್ವಲ್ಪ ಸಾಕು ಅನಿಸ್ತು. ನಾವೆಲ್ಲರೂ ರಾಜ್ಯೋತ್ಸವಕ್ಕೆ ಹೋದಾಗ ತಾವೆಲ್ಲ ಓದಿದ್ದೆಲ್ಲ ಮಹಾನುಭಾವರು ಓದ್ತೀವಿ, ಬಾವುಟ ಹಾರಿಸ್ಬಿಡ್ತೀವಿ, ಸೀದಾ ಬರ್ತೀವಿ. ಅದ್ ಹಿಂದೆ ಇರೋದು ನಾವು ಯೋಚನೆ ಮಾಡಕ್ ಹೋಗಲ್ಲ. ಯಾರು ಮಾಡಿಲ್ಲ ಅಂತ ಹೇಳ್ತಿಲ್ಲ. ನಾನು ಯೋಚನೆ ಮಾಡಿದಾಗ ಅನಿಸ್ತು, ಧ್ವಜ ಕಂಬ ಲೈಫ್ ಟೈಮ್ ಇಲ್ಲ ಅಂತದ್ದು. ಅದು ಮಾಡ್ಬೇಕಂತ ಹೊರಟಾಗ ದೇವನಹಳ್ಳಿ ರೋಡಲ್ಲಿ ಯಾರಾದ್ರೂ 20 ಅಡಿ ಕಂಬನ ಬೈಕಲ್ಲಿ ಇಕ್ಕೊಂಡ್ ಬರ್ಬೋದಲ್ಲ? ದಯವಿಟ್ಟು ಯಾರಾದ್ರೂ ಹೇಳಿ, 20 ಅಡಿ ಕಂಬನ ಬೈಕಲ್ಲಿ ಇಕ್ಕೊಂಡ್ ಬಂದ್ರೆ ನಾವು ಸ್ವಲ್ಪ ಶೇಕಲ್ಲ ಯಾರು ಉಳಿಯಲ್ಲ. ಬೈಕ್ ಗೊತ್ತಿದೆ ನಿಮಗೆ. 6 ಅಡಿ ಮತ್ತು 4 ಅಡಿ ಬೋಲ್ಡ್ ಬಸ್ಸಲ್ಲಿ ಹಾಕೊಂಡ್ ಬಂದಿದ್ದಾರೆ. ಈ ತಿಮ್ಸನ್ ತಗೊಂಡೋದ ಬೋರ್ಡ್ ಅವತ್ತು ಸರ್ ಇದ್ರಲ್ಲ ಸರ್, ಅಣ್ಣ ಈ ತಿಮ್ಸಂದ್ರಕ್ಕೆ ಎಲ್ಲ ಆಂಧ್ರ ಬಾರ್ಡರ್ ಇರೋದು ಸರ್. ಏನು ಮಾಡ್ತಾ ಮಾಡ್ತಾರೆ ಸಾಕು ಅನ್ಸಿಲ್ಲ, ಇದು ಏನಾದ್ರು ಮಾಡ್ಬೇಕು, ಇದೇನಾದ್ರು ಮಾಡ್ಬೇಕು ಅಂತ ಹೊರಟಾಗ ಏನು ಮಾಡ್ಬೇಕು, ಒಂದು 1200 ಧ್ವಜ ಕಂಬಗಳನ್ನ ಕೊಡ್ತಾರೆ, 4 ಲಕ್ಷಕ್ಕೆ ಹೆಚ್ಚು ಗಿಡಗಳನ್ನ ನೆಟ್ಟು, ಆಮೇಲೆ ಏನೋ ಒಂದು ಹೊಸ ಏನ್ ಮಾಡ್ಬೋದು ಮಾಡ್ತಾ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ನನಗೆ ಇನ್ನೂ ತೃಪ್ತಿ ಆಗಿಲ್ಲ. ಇವತ್ತು ಅಣ್ಣವ್ರು ಹೇಳಿದ್ರು, ದುಡ್ಡಿದ್ದೆಲ್ಲ ಸೇವೆ ಮಾಡ್ತೀವಿ ಅಂತಲ್ಲ, ನಾವೇನು ಮಾಡ್ತಾ ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನನಗೆ ಒಂದೇ ಒಂದು ಆಸೆ ಇದೆ, ನನ್ನ ತಾಯಿ ಕರ್ನಾಟಕ ಮಾತೆ, ನಮ್ಮಮ್ಮ ಭಾರತ ಮಾತೆ ಯಾವತ್ತು ಯಾವ ದೇಶಕ್ಕೂ ಕಮ್ಮಿ ಇರಬಾರ್ದು.
ಈ ನಮ್ಮ ಹಿಂದುಳಿದ ಏನು ಶಾಲೆಗಳು ಇವತ್ತಿದೆಯಾ ಸರ್ಕಾರಿ ಶಾಲೆಗಳು, ಅಲ್ಲಿ ಪೇರೆಂಟ್ಸು ಒಂದು ಪೆನ್ ಕೊಡ್ಸೋಕೆ ಕೂಡ ಆಗಲ್ಲ, ಒಂದು ಪುಸ್ತಕ ಕೊಡ್ಸೋಕೆ ಕೂಡ ಆಗೋದಿಲ್ಲ. ಅಂಥ ಸ್ಥಳದಲ್ಲಿ ಸರ್ ಎಷ್ಟೇ ದೂರ ಆದರೂ ನಾವು ಅಲ್ಲಿ ಹೋಗೋಣ ನಡಿ ಸರ್ ಅಂತಾರೆ. ಅಲ್ಲಿ ತಿಮ್ಸಂದ್ರ ಎಲ್ಲಿ ಸರ್ ಇರೋದು? ಆ ತಿಮ್ಸಂದ್ರ ಆಚೆ ಒಂದು ಶಾಲೆ, ಆ ಶಾಲೆಯಲ್ಲಿ ಕಡು ಬಡತನ, ಪಾಪ ಅರ್ಕಲ್ ಬಟ್ಟೆ ಹಾಕೊಂಡು ಬಂದಾರೆ. ಮಕ್ಕಳು ನೋಡಿದ್ರೆ ಪಾಪ ಅವ್ರಿಗೆ ಅಯ್ಯೋ ಅನ್ಸ್ಬಿಡ್ತು. ಅಂಥ ಕಡೆ ಇವತ್ತು 100 ರೂಪಾಯಿ, ಇವತ್ತು 500 ಕೊಟ್ಟರು ಕೊಡಲ್ಲ, 400 ಕೊಟ್ಟರು ಕೊಡಲ್ಲ, 700 ರೂಪಾಯಿ ಬ್ಯಾಗ್ ಕೊಟ್ಟವ್ರೆ. 45 ಜನಕ್ಕೆ ಬ್ಯಾಗು, ಪುಸ್ತಕ ಎತ್ಕೊಂಡು ಹೋಗೋದಕ್ಕೆ ಬ್ಯಾಗ್ ಕೊಟ್ಟವ್ರೆ ಪಾಪ. ಜೊತೆಗೆ ಪುಸ್ತಕ, ಒಂದು ಪೆನ್ನು ವಿತರಣೆ ಮಾಡ್ತಕ್ಕಂಥವ್ರು ನಮ್ಮ ಶಿಡ್ಲಘಟ್ಟ ಶಾಲೆ ತಾಲೂಕಿನಲ್ಲಿ ಸುಮಾರು 8ರಿಂದ 10 ಶಾಲೆಗಳಲ್ಲಿ ಅವರು ಈ ಇತ್ತೀಚೆಗೆ ಕೊಟ್ಟಿದ್ದಾರೆ, ಪುಸ್ತಕ ವಿತರಣೆ ಮಾಡಿದ್ದಾರೆ. ಹಾಗಾಗಿ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಯಾರಿಗೆ ಕೊಡಬೇಕು? ಬೆಟ್ಟಹಲಸೂರು ಶ್ರೀನಿವಾಸ ಮೂರ್ತಿ ಅವ್ರಿಗೆ ಕೊಡಬೇಕು. ಯಾಕಂದ್ರೆ ಅವ್ರು ಕೊಟ್ಟರೆ ತಾನೇ ಅವ್ರು ಬಂದು ಮಾಡೋಕ್ಕಾಗ್ತದೆ.
ಸಾಹಿತ್ಯಕ್ಕೆ ನಿಂತಿರತಕ್ಕಂಥ ನಮ್ಮ ಬೆಟ್ಟಹಲಸೂರ ಶ್ರೀನಿವಾಸ ಸರ್ ಅವರಿಗೆ ಕೋಟಿ ಅಂತ ಅನಂತ ವಂದನೆಗಳು ಹೇಳ್ತಾ, ಈ ಮಕ್ಕಳು ನಮಗೆ ಕಲ್ಲು ಕೊಟ್ರೆ ತಗೊಂತೀವ? ತಗೊಳ್ಳಲ್ಲ. ದೇವರಿಗೆ ಕಲ್ಲಿಟ್ರೆ ಬೇಡ ಅಂತ ತಗೋ, ಪೂಜೆಗೆ ಅಂತ ಕಲ್ಲಿಡ್ತೀವಿ, ಬೇಡ ಅಂತ ದೇವ್ರು ಮಾತಾಡಲ್ಲ.